ನಮಸ್ಕಾರ.
ಹೇಳಿ ಸರ್, ಗ್ಯಾಸ್ಟ್ರಿಕ್ ಆದಂಗೆ ಆಗೈತೆ.
ಹಾಂ, ನಮಸ್ಕಾರ ರೀ. ಯಾವ ಊರು?
ನಮ್ಮದು ಖಾನಾವಸಳ್ಳಿ ಹತ್ರ ಹಿರೇಕುಂಬಗುಂಟೆ ಅಂತ.
ಹಾಂ, ಏನೇನು ತೊಂದರೆ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ?
ಹ್ಞೂ ಸರ್.
ಏನು ದಾವಣಗೆರೆಗೆ ಏನು ತೊಂದರೆ ಅಂತ ತೋರಿಸ್ಕೊಳಕ್ ಬಂದ್ರಿ?
ಹ್ಞೂ, ನಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ತೋರ್ಸ್ಕೊಳಕ್ ಬಂದ್ವಿ ಸರ್.
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು
ಹ್ಞೂ, ಸ್ವಲ್ಪ ಹೊಟ್ಟೆಲ್ಲ ಉಬ್ರು ಬರೋದು, ಎದೆ ನೋವು.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಈ ಮೂರು ವರ್ಷದ ಮೇಲೆ ಮೂರು ತಿಂಗಳು.
ಅದು ಫೈಲ್ ಕೊಡಮ್ಮ ಇಲ್ಲ ಒಂದ್ಸರಿ. ಮೂರು ವರ್ಷದ ಇದೆಯಾ?
ಹ್ಞೂ, ಮೂರು ವರ್ಷದ ಮೇಲೆ ಮೂರು ತಿಂಗಳು ಆಗೈತೆ ಸರ್.
ಎಲ್ಲ ಕಡೆ ತೋರಿಸಿ ಆಯ್ತಾ?
ಎಲ್ಲ ಕಡೆ ತೋರಿಸ್ಬಿಟ್ಟಿವಿ ಸರ್.
ನಿಮ್ಮೂರಾಗೂ ತೋರಿಸಿದ್ರಲ್ಲ?
ಹೌದು ಸರ್, ನಮ್ಮೂರಲ್ಲಿ ತೋರಿಸಿದ್ವಿ, ದುರ್ಗದಾಗ ತೋರಿಸಿದ್ವಿ, ದಾವಣಗೆರೆ ದಾವಣಗೆರೆ ತೋರಿಸಿದ್ವಿ, ಕೊಟ್ಟರು ತೋರಿಸಿದ್ವಿ.
ದುರ್ಗದಾಗೂ ತೋರಿಸಿದ್ರಿ, ದಾವಣಗೆರೆಗೂ ತೋರಿಸಿದ್ವಿ.
ಮತ್ತೆ ಅದಂತ ಊರಿಗೆ ಹೋಗಿದ್ವಲ್ಲ, ನಾನೇನು ಹೋಗಿದ್ವಿ ಅಲ್ಲಿ.
ಹಾಂ, ಆಮೇಲೆ ಆ, ಮಣಿಪಾಲಾಗೂ ತೋರಿಸಿದ್ರಲ್ಲ?
ಮಣಿಪಾಲಿಗೆ ಹೋಗಿಲ್ಲ ಸರ್.
ಹೋಗಿಲ್ಲ. ಸರಿ.
ಅದಕ್ಕೆ ನಿಮ್ಗೆ ಹೇಳಿದೆ ಸರ್, ನಿಮ್ಗೆ ತಿಳ್ಕೊಂಡು ಮಣಿಪಾಲಿಗೆ ಹೋದ್ರ ಆತು ಅಂತ ಬಂದ್ವಿ ಸರ್.
ಇದು ಎಂಡೋಸ್ಕೋಪಿ ಮಾಡಿದ್ರಲ್ಲ?
ಹ್ಞೂ ಸರ್.
ಎಂಡೋಸ್ಕೋಪಿಗೆ ಪ್ಯಾಂಕ್ರಿಯಾಟೈಟಿಸ್ ಅಂತಲೂ ಬಂದೈತಿ.
ಹ್ಞೂ ಸರ್.
ಇದೇ ತಾನೇ ಎಂಡೋಸ್ಕೋಪಿ ರಿಪೋರ್ಟ್ ನಿಮ್ಮದು?
ಹ್ಞೂ ಸರ್.
ಇದೇ ತಾನೇ?
ಹ್ಞೂ ಸರ್.
ಪ್ಯಾಂಕ್ರಿಯಾಟೈಟಿಸ್, ಅಕ್ಯೂಟ್ ಪ್ಯಾಂಕ್ರಿಯಾಟೈಟಿಸ್ ಅಂತಲೂ ಬಂದೈತೆ. ಆಮೇಲೆ ನಮ್ಮ ಅಡ್ರೆಸ್ ಯಾರು ಹೇಳಿದ್ರು ನಿಮಗೆ?
ನಮಗೆ ಅಲ್ಲೇ ಕೊಟ್ಟರಿದ್ದ ಬಂದ್ರೆ ಸರ್, ಸುಂಕದ ಕಾಲ್ ಹುಡುಗ.
ಸುಂಕದಕಲ್ಲು.
ಅವರು ನಮ್ಮ ಹತ್ರ ತೋರ್ಸ್ಕೊಂಡು ಹೋಗಿದ್ರಾ?
ಹ್ಞೂ, ತೋರ್ಸ್ಕೊಂಡು ಹೋಗಿದ್ರು ಸರ್.
ಅವ್ರಿಗೆ ಏನು ತೊಂದರೆ ಇತ್ತಂತೆ?
ಅವ್ರಿಗೆ ಹಿಂಗೆ ಗ್ಯಾಸ್ಟ್ರಿಕ್ ಆದಂಗೆ ಆಗಿ ಹಿಂಗೆ ಚುಚ್ಚೋದು ಅದೆಲ್ಲ ಆಗೋದು ಅಂತ ಹೇಳಿದ ಅವನು ಅಳಿಯ ಅಂತೆ.
ಹ್ಞೂ, ಅಳಿಯ ಅಂತ.
ಹ್ಞೂ.
ಆ, ಅವರಿಗೆ ಆರಾಮಾಗೈತೆ ಈಗ?
ಹ್ಞೂ, ಆರಾಮಾಗೈತೆ, ಅಲ್ಲಿ ಹೋಗಿ ಬರೋಣ ಅಂತ ನನಗೆ ಅಡ್ರೆಸ್ ಕೊಟ್ಟು ಸರ್.
ಎಷ್ಟು ದಿನ ಆಯ್ತು ಅವ್ರು ಬಂದೋಗಿ?
ಈಗ ಅಲ್ಲೇ ವರ್ಷದ ಮೇಲೆ ಆಗೈತೆ ಸರ್.
ವರ್ಷದ ಮೇಲೆ ಆಯ್ತಾ?
ಹೌದು ಸರ್.
ಅವ್ರು ಆರಾಮಾಗ್ಯಾರ, ಅದಕ್ಕೆ ನಿಮಗೆ ನಿಮಗೆ ಕಳಿಸಿದಾರೆ ಅವರು.
ಹ್ಞೂ, ಆರಾಮಾಗಿದೆ. ಹೌದು ಸರ್.
ಕರೆಕ್ಟ್ ತಾನೆ?
ಹೌದು ಸರ್.
ಓಕೆ, ನಿಜ ತಾನೇ ಹೇಳ್ತಿರೋದು? ಅವ್ರು ಆರಾಮಾಗಿರೋದು ನಿಜ ಅಲ್ಲ?
ಹ್ಞೂ ಸರ್, ಆರಾಮಾಗಿ ಅಂತ ಕಳಿಸಿದ್ರಂದ್ರೆ ನಾನು ಇಲ್ಲಿ ಬಂದಿರೋದು ಸರ್.
ಸರಿ, ಆಯಿತು, ಓಕೆ.